ಸಚಿವ ಸಂಪುಟ ವಿಶೇಷ ಸಭೆಯ ಐತಿಹಾಸಿಕ ನಿರ್ಣಯ. ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರು ಭೂಸ್ವಾಧೀನ ಪರಿಹಾರ ಘೋಷಣೆ. ಮುಳುಗಡೆಯಾಗಲಿರುವ ನೀರಾವರಿ ಜಮೀನು ಪ್ರತಿ ಎಕರೆಗೆ ನಲವತ್ತು ಲಕ್ಷ, ಒಣಭೂಮಿ ಪ್ರತಿ ಎಕರೆಗೆ ಮೂವತ್ತು ಲಕ್ಷ. ಕಾಲುವೆ ನಿರ್ಮಾಣ ನೀರಾವರಿ ಜಮೀನಿಗೆ ಮೂವತ್ತು ಲಕ್ಷ, ಒಣ ಭೂಮಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ. ರೈತ ಮುಖಂಡರು ಹಾಗೂ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನ ಗೌರವಿಸಿ ಈ ಪರಿಹಾರವನ್ನ ನಿಗದಿ ಮಾಡಲಾಗಿದ್ದು, ಮೂರು ಆರ್ಥಿಕ ವರ್ಷಗಳಲ್ಲಿ ಪರಿಹಾರ ಪಾವತಿಸಲು ನಿರ್ಧರಿಸಲಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರು ಮತ್ತು ನ್ಯಾಯಾಧಿಕರಣದ ತೀರ್ಪಿನಂತೆ ಆಲಮಟ್ಟಿ ಜಲಾಶಯದ ಎತ್ತರವನ್ನು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ನಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ಗೆ ಏರಿಸಲು ಅನುಮತಿ ನೀಡಲಾಗಿದ್ದು, ಹಿನ್ನೀರಿನಿಂದ ಸುಮಾರು ಎಪ್ಪತ್ತೈದು ಸಾವಿರ ಎಕರೆಗೂ ಹೆಚ್ಚು ಜಮೀನು ಮುಳುಗಡೆಯಾಗುವ ಸಂಭವವಿದೆ. ಈ ಯೋಜನೆಯಿಂದ ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ಎಕರೆಗೆ ನೀರಾವರಿಯನ್ನ ಕಲ್ಪಿಸಬಹುದಾಗಿದೆ.
ಮುಖ್ಯವಾಗಿ ಎರಡು ಹಂತ ಏನಿದೆ, ಒಂದು ಜಮೀನಿನ ಮುಳುಗಡೆ ಆಗುವಂತ ಆ, ಜಾಗ ಹಿನ್ನೀರಿನಲ್ಲಿ ಮತ್ತು ಕಾಲುವೆ ನಿರ್ಮಾಣದಲ್ಲಿ ಬೇಕಾಗಿರುವಂಥ ಜಾಗ. ಒಟ್ಟು ಎಪ್ಪತ್ತೈದು ಸಾವಿರ ಆ, ಮುಳುಗಡೆ ಜಮೀನು, ಐವತ್ತೊಂದು ಸಾವಿರ ಕಾಲುವೆ ಜಮೀನು. ಇದಕ್ಕೆ ಸಂಬಂಧಪಟ್ಟಂತೆ ಹೀಗೆ ಒಂದೇ ಹಂತದಲ್ಲಿ ಅದಕ್ಕೆ ನಾವು ಕನ್ಸರ್ನ್ ಅಕ್ವಿಷನ್ ಮಾಡೋ ಮುಖಾಂತರ ಇಲ್ವಾ ಡೈರೆಕ್ಟ್ ಪರ್ಚೇಸ್ ಮಾಡೋ ಮುಖಾಂತರ ಆ, ತೆಗೆದುಕೊಳ್ಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೇವೆ.
ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು. ಖುಷ್ಕಿ ಜಮೀನಿಗೆ,
ಒಣ ಭೂಮಿಗೆ.
ಅಂದರೆ ಒಣ ಭೂಮಿಗೆ ಮೂವತ್ತು ಲಕ್ಷ ಕೊಡಬೇಕು. ಆ, ಹೋರಾಟಗಾರರು, ಆ, ಮಂತ್ರಿಗಳು, ಎಮ್ ಎಲ್ ಎಗಳು ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಒಣ ಭೂಮಿಗೆ ಮೂವತ್ತು ಲಕ್ಷ, ಎಕರೆಗೆ ನಲವತ್ತು ಲಕ್ಷ, ಮೂವತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ.
ಯೋಜನೆಯ ಫಲಿತ ಅನುಷ್ಠಾನಕ್ಕೆ ಅನುಕೂಲವಾಗುವಂತೆ ಅಧಿಸೂಚನೆ ಹೊರಡಿಸಲು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲಾಗುವುದು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.